ಬೇಕಲ್ರಿ ಸ್ವಲ್ಪ.
ಜಾನಪದ ಸುರಿಮರಣೆ ಮಾಡ್ತಾವ್ರ, ಜಾನಪದ ಹುಲಿನೇ ಇದು.
ಹೌದ್ ಹೌದ್.
ಹಾ.
ಹಾ ಹಾ.
ಜರ್ ಪಿಂಟು ಮಾಸ್ತರ್ ಸಿಗುದೇ, ಪಿಂಟು ಮಾಸ್ತರ್ ತಂಗಿ ಸಿಕ್ಕಿದ ತೀರಾ ಜಾನಪದ ಜೋರ್ ಇರ್ತಿದ್ದವು.
ಹೌದಾ? ಗಿಚ್ಚಿ ಗಿಲಿ ಗಿಲಿ ಗಿಂಡಿ ಕಡಲೈತೈತಿ ನಾ ಬಾರದಾಗ.
ಇಲ್ಲ, ಶಿಸ್ತಾಗಿ ಹೇಳೋ ಸಿದ್ಧರ ಸ್ಟೋರಿ ಹಸದವ್ರು ಮಾಡಿದಾಗ ಆಗಬೇಕು ನ್ಯಾರಿ.
ನ್ಯಾರಿ.
ಕೂಡಿದ ಹಿರಿಯರು ಕುಂತಲ ಅನಿಬೇಕು ಬಾಳ ಬಾರಿ, ತಟ್ಟಂದ ಬಿಟ್ಟಂಗ ಬೀಜದ ಹೋರಿ.
ಹೌದು ಹೌದು ಹೌದು.
ಶಿವನಿಗೆ ಹುಡುಗ ಯಾವಾಗ ಬರ್ತಾರಂತೇಳಿ ಜನ ಹುಬ್ಬಗೈ ಹಚ್ಚಿ ಕಾಯ್ಬೇಕ, ದಾರಿ ದಾರಿ ಅಂತ ಹೇಳ್ತಾನ.
ಹೌದು ಹೌದು ಹೌದು.
ಜನಪದ ಬೇಕ್ರಿ.
ಹೌದು, ಇರ್ಲಿ, ಹೊತ್ತೊಂಡು ಮರಿಗೆ ಬೇಕಲ್ರಿ ಸ್ವಲ್ಪ.
ಜಾನಪದ ಸುರಿಮರಣೆ ಮಾಡ್ತಾವ್ರ, ಜಾನಪದ ಹುಲಿನೇ ಇದು.
ಹೌದ್ ಹೌದ್.
ಹಾ.
ಹಾ ಹಾ.
ಜರ್ ಪಿಂಟು ಮಾಸ್ತರ್ ಸಿಗುದೇ, ಪಿಂಟು ಮಾಸ್ತರ್ ತಂಗಿ ಸಿಕ್ಕಿದ ತೀರಾ ಜಾನಪದ ಜೋರ್ ಇರ್ತಿದ್ದವು.
ಹೌದಾ? ಗಿಚ್ಚಿ ಗಿಲಿ ಗಿಲಿ ಗಿಂಡಿ ಕಡಲೈತೈತಿ ನಾ ಬಾರದಾಗ.
ಇಲ್ಲ, ಇವ್ ಯಾವ ಮಣ್ಣು ಹೋಗ್ತಿನ ಗಡ್ಡ ಬಿಟ್ಕೊಂಡ್ ಇವ್ ಬಂದಾನ, ಗಡ್ಡದಾಗ ಏನಾಗ್ಯಾವ ನೋಡಿ ಹೆಂಗ್ ಕೈಯಾಡ್ಸ್ಗೋತ.
ಹೌದು, ಇಲ್ಲಿ ನನಗಲ್ಲತ್ತಿರ ನಿಂತೀನ್ರಿ ಸರ್ ನಾ.
ಇಲ್ಲ,
ನಾನು ಒಳಗೆ ಗಡ್ಡ ಬಿಟ್ಟಿನ, ಅದಕ್ಕ ನಾಯಿ ಕಚ್ಚೈತ್ರಿ, ಅದಕ್ಕೆ ಮಾಡ್ಕೊಂಡು.
ಇರ್ಲಿ ಪುಣ್ಯಾತ್ಮರೇ,
ಹೌದಾ?
ವಿಷಯದ ಕಡೆ ಹೋಗೋಣ ನೀವು.
ಹಾ ಹಾ.
ಒಂದು ವಿಷಯ ಏನು ಮಾತಾಡುದು ಅಂತ ಕೇಳಿದ್ರೆ, ಶಕುನಿ ಮಾತು ಕೇಳಿ 101 ಮಂದಿ ಕೌರವರು ಮಣ್ಣ ಪಾಲಾದರು ಅಂತ ಹೇಳಿದ್ರು.
ಹೌದ್. ಹೌದ್ ಹೌದ್.
101 ಮಂದಿ ಕೌರವರು ನಾಶ ಆಗ್ಲಿಕ್ಕೆ ಕಾರಣ ಶಕುನಿ ಮಾತು ಕೇಳಿ ಅಂದಾಗ, ಪಾಂಡವರ ಜಯ ಆಗ್ಬೇಕಾದ್ರೆ ಕೃಷ್ಣನ ಮಾತು ಕೇಳಿಲ್ಲೇನು ಅಂತ.
ಹೌದ್ ಹೌದ್.
ಕೃಷ್ಣ ಸಹಾಯ ಮಾಡ್ಯಾನ.
ಹಾ ಹಾ.
ಅದು ಎಲ್ಲಿ ಗುರುತಾದ ಮುಚ್ಚಿಟ್ಟಿಕಿಸಿ ಒಳಗೆ ಹೆಗ್ಗಣ ಇಟ್ಟಕಿಸಿದ್ರೆ ಮ್ಯಾಲ ಕೆಸರು ಬಡಿಬೇಡ, ಗ್ವಾಡಿ ನಿಂದ್ರಂಗಿಲ್ಲ.
ಹೌದಾ? ಇದು ಈ ಗೊತ್ತಿಲ್ಲ, ಆ ಗೊತ್ತಿಲ್ಲ ಬರೋದು ಹೊರಗೆ ಆತು.
ಕೆದರಿ ಮತ್ತ ಬರ್ತದೆ.
ಹೌದು, ಅದ್ರ ಚಟನೇ ಕೆದರೋದು.
ಇಲ್ಲಿ ಕೇಳಿದ ಮಾತ, ದ್ರೌಪದಿಯನ್ನ ಸೋತ್ರು, ದ್ರೌಪದಿ ಸೀರಿ ಸೆಳಿತಿದ್ರು.
ಹಾ ಹಾ. ಹೌದ್.
ಯಾಕಂತ ಕೇಳಿದಾಗ ಧರ್ಮರಾಜ ನಾಡುವ ಆಟನೇ ಕೃಷ್ಣ ಆಡ್ಲತ್ತ ಬಿಡಲಿಲ್ಲ, ಅದಕ್ಕೆ ಸೋಲಬೇಕಾಯ್ತು ಅಂತ ಹೇಳಿದ್ರು.
ಹಾ ಹಾ. ಹೌದ್ ಹೌದ್ ಹೌದ್.
ಹೇ ಮಾಸ್ತರ, ಇಲ್ಲಿ ಹಿಂದ ದ್ರೌಪದಿ ಮಾಡಿದ ಆಟ ಬೇರೆ ಅದ.
ಹಾ ಹಾ.
ಅದು ಎಲ್ಲಿ ಗುರುತಾದ ನಿನಗ?
ಅದು ಅಲ್ಲೇ ಮುಚ್ಚಿಟ್ಟು ಮ್ಯಾಗಿನ ಟುಮ್ ಟುಮ್ ಮಾಡ್ಸೋದು, ಟುಮ್ ಟುಮ್ ಅಂತ ಮುಂದೆ ಇವರು.
ಹಿಂದ ದ್ರೌಪದ ದೇವಿ ನದಿ ನೀರಿಗೆ ಗೆಳತಿಯರೊಡಗೂಡಿ ನೀರಿಗೆ ಹೋದಂತ ಸಂದರ್ಭದೊಳಗ,
ಏನಾಗಿತ್ರಿ ಸರ?
ನೀರಿಗೆ ಹೋದಂತ ಸಂದರ್ಭದೊಳಗ ದುರ್ವಾಸ ಮುನಿಗಳು ನದಿ ಒಳಗ ಸ್ನಾನ ಮಾಡ್ತಿದ್ರು, ಜಳಕ ಮಾಡ್ತಿದ್ರು.
ಹೌದ್ ಹೌದು.
ಜಳಕ ಮಾಡುವಂತ ಸಂದರ್ಭದೊಳಗ ದುರ್ವಾಸ ಮುನಿಗಳ ಹುಟ್ಟಿರ್ತಕ್ಕಂತ ಕೈಪ ಅಂದ್ರೆ ಲಂಗೊಟ್ಟಿ ನೀರಿನ ಶರತಕ್ಕೆ ಹರಿದು ಹೋಗಿತ್ತು.
ಹೌದ್ ಹೌದು, ಹುಚ್ಚಿ ಹೋಗಿತ್ತು.
ಉಚ್ಚಿ ಹೋಗಿತ್ತು.
ಹೌದಾ?
ಅವಾಗ ದ್ರೌಪದ ದೇವಿಯ ದುರ್ವಾಸ ಮುನಿಗಳ ನೀರನ್ನು ಯಾವಾಗ ಹೊರಗೆ ಬರ್ತಾರೋ, ಅವರ ಆಶೀರ್ವಾದ ಯಾವಾಗ ಪಡ್ಕೋತೀನಿ ಅಂತ ತಿಳ್ಕೊಂಡೆ ದಾರಿ ಕೈಕೊತ ನದಿ ದಂಡಿ ಮ್ಯಾಗ ನಿಂತ.
ಹೌದ್ ಹೌದ್ ಹೌದ್.
ದ್ರೌಪದ ದೇವಿ ಜೋಡಿ ಬಂದಿರತಕ್ಕಂತ ಗೆಳತಿಯರೆಲ್ಲರೂ ತಮ್ಮ ತಮ್ಮ ಕೊಡ ತುಂಬಿಕೊಂಡು ಹೋಗ್ಯಾರ. ದ್ರೌಪದ ದೇವಿ ಅಲ್ಲೇ ನಿಂತ.
ಹಾ ಹಾ.
ಎಡುತ್ತರ ನಿತ್ರು ಕೂಡ ದುರ್ವಾಸ ಮುನಿ ನೀರಂದದ್ದು ಹೊರಗೆ ಬರುವಲ್ಲ, ಈಕೆಗೆ ದರ್ಶನ ಕೊಡುವಲ್ಲ.
ಹೌದು ಹೌದು.
ಕೊನೆಗೆ ಕೇಳ್ತಾಳ, ಮುನಿಗಳೇ, ನನಗ ಬಂದು ನೀವು ಆಶೀರ್ವಾದ ಮಾಡ್ರಿ, ನನಗ ನೀವು ದರ್ಶನ ಕೊಡ್ರಿ ಅಂತ ಹೇಳಿದಾಗ ಅವಾಗ ಹೇಳ್ತಾನ ದುರ್ವಾಸ ಮುನಿ,
ಹಾ ಹಾ. ಏನಂತ ಹೇಳ್ತಾರಿಪ್ಪ?
ತಂಗಿ, ನಾದೆಲ್ಲ ಬಂದು ನಿನಗ ದರ್ಶನ ಕೊಡ್ತಿದ್ದೆ, ಆಶೀರ್ವಾದ ಮಾಡ್ತಿದ್ದೆ, ಖರೆ ನನ್ನ ಮಾನ ಹೋಗು ಎಳೆ ಬಂದ.
ಹೌದು ಹೌದು.
ನಾ ನದಿಯೊಳಗ ಸ್ನಾನ ಮಾಡುವಂತ ಸಂದರ್ಭದೊಳಗ ನಾ ಹುಟ್ಟಿರ್ತಕ್ಕಂಥ ಲಂಗೋಟಿ, ನಾ ತೊಟ್ಕೊಂಡಿರ್ತಕ್ಕಂಥ ಕೈಪ ನೀರಿನ ಸೆಳೆತಕ್ಕೆ ಹರಿದು ಹೋಗ್ಯಾದ.
ಹೌದಾ, ನನ್ನ ಮೈ ಮೇಲಿನ ವಸ್ತ್ರ ನೀರಿನ ಸೆಳೆತಕ್ಕೆ ಹರಿದು ಹೋಗ್ಯಾದ.
ಹರಿದು ಹೋಗ್ಯಾದ. ಅದಕ್ಕೆ ನಾ ಹೆಂಗ ಬಂದು ನಿನಗ ದರ್ಶನ ಕೊಡ್ಲಿತ್ತೇಳಿ ನಾಚಿ ನೀರ ಕೂತೀನಿ.
ಹೌದು ಹೌದು. ಅವಾಗ ಏನಂತಾರ್ರಿಪ್ಪ ತಾಯಿ?
ಅವಾಗ ನೀ ಏನಾದ್ರೂ ನನಗ ಮಾನ ಮುಚ್ಕೊಳಕ್ ಒಂದ್ ಮೊಳ ಅರಿವಿ ಕೊಟ್ಟಂತಂದ್ರ ಎದ್ದು ಬಂದ ನಿನಗ ದರ್ಶನ ಕೊಡ್ತೀನಿ, ನಿನಗ ಆಶೀರ್ವಾದ ಮಾಡ್ತೀನಿ ಅಂತ ಹೇಳು.
ಹಾ ಹೌದ್ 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 ಹೌದ್.
ಯಾವಾಗ ಹೇಳಲು ಅವಾಗ ದ್ರೌಪದ ದೇವಿ ಏನು ಮಾಡ್ಯಾಳ, ಈ ಮಾನಕಂಜ ಮುನಿಗಳ ನೀರು ಹಾಕುತ್ತಾರೆ ಅಂತ ಕೇಳಿದ್ರ ಈ ಮುತ್ತಿನ ಶರಗನ ಹರಿಬೇಕಂತ ತಿಳ್ಕೊಂಡು ಮೈ ಮೇಲೆ ಹುಟ್ಟಿರ್ತಕ್ಕಂಥ ಸೀರೆ ಶರಗ ಹರಿದು ಕೊಟ್ಟಾಳ.
ಏನ್ ಮಾಡ? ಹೌದ್ ಹೌದ್ ಹೌದ್.
ಸೀರೆ ಶರಗ ಹರಿದು ದಾನ ಮಾಡ್ಯಾಳ.
ಹಾ ಹಾ.
ಅಲ್ಲಿ ದ್ರೌಪದ ದೇವಿ ಹಿಂದೆ ಮಾಡಿದಳು.
ಹೌದ್.
ಆ ದ್ರೌಪದ ದೇವಿ ದಾನ ಮಾಡಿರ್ತಕ್ಕಂಥ ಸೀರೆ ಶರಗ ತಗೊಂಡು ಕಿಸಿದ್ರು ಒಂದು ಮೊಳ ಸೀರೆ ತಗೊಂಡು ಸುತ್ತಕೊಂಡು ಹೊರಗೆ ಎದ್ದು ಬಂದ.
ಹಾ ಹಾ.
ಹೊರಗೆ ಎದ್ದು ಬಂದ ಅವಾಗ ಆಶೀರ್ವಾದ ಮಾಡ್ಯಾನ. ಏನಂತೇಳಿ ದ್ರೌಪದ ದೇವಿಗೆ, ನನ್ನ ಮಾನ ಹೋಗುವಂತ ಸಂದರ್ಭದೊಳಗ, ನನ್ನ ಮಾನ ಭಂಗ ಆಗುವಂತ ಸಂದರ್ಭದೊಳಗ ನನಗ ಒಂದು ಮೊಳ ಸೀರೆ ನೀ ದಾನ ಮಾಡಿ ನನ್ನ ಮಾನ ಕಾಯ್ದಿದೆ ಅಂತ ಕೇಳಿದರ, ಮುಂದೆ ಒಂದು ದಿನ ನಿನ್ನ ಮಾನ ಹೋಗುವಂತ ಸಂದರ್ಭದೊಳಗ ಸಾವಿರ ಮೊಳ ಸೀರೆ ಬರ್ಲಿ ಅಂತ ತಿಳ್ಕೊಂಡ ಅವಾಗ ಆಶೀರ್ವಾದ ಮಾಡಿ ಹೋಗಿದ್ದ.
ಹೌದ್. ಹಾ ಹಾ. ಹೌದ್ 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 ಹೌದ್.
ಯಾಕ್ರಿ ಗೌಡ?
ಹಾ ಹಾ.
ಯಾವಾಗ ಅಲ್ಲಿ ದುರ್ವಾಸ ಮುನಿ ಆಶೀರ್ವಾದ ಮಾಡಿ ಹೋಗಿದ್ನು, ಮುಂದೆ ಇವರು ಪಾಂಡವರು ತಮ್ಮ ಹೆಂಡತಿಯನ್ನ ಅಡ ಇಟ್ಟ ಪಗಡಿ ಆಟ ಆಡಿದ್ರು.
ಹಾ ಹಾ.
ಪಗಡಿ ಆಟದಾಗ ಹೆಂಡತಿಯನ್ನ ಸೋತ್ರ.
ಹೌದಾ?
ಸೋತಾಗ ದುಷ್ಟ ದುಶ್ಯಾಸನ ದುರ್ಯೋಧನ ಕೂಡಿಕೊಂಡು ಈಕಿನ ಮಾನಭಂಗ ಮಾಡಬೇಕಂತ ತಿಳ್ಕೊಂಡ ಸೀರೆ ಸಡಿಲ ಕತ್ರ ಶ್ರೀಕೃಷ್ಣ ಪರಮಾತ್ಮ 1000 ಮೊಳ ಸೀರೆ ಬಿಟ್ಟ. 1000 ಮೊಳ ಸೀರೆ.
ಹೌದ್ ಹೌದ್ ಹೌದ್.
ಸೀರೆ ಸೆಳೆದು ಸೆಳೆದು ತಮಗೆ ಬ್ಯಾಸರಾಗಿ ಬಿಟ್ರ ಕರೆ ಹೊರತಾಗಿ ದ್ರೌಪದಿ ದೇವಿ ಮಾನ ಹಾನಿ ಆಗಲಿಲ್ಲ. ಎದಕ್ಕ? ಹಿಂದ ಮಾಡಿದ್ದಕ್ಕಾಗಿ.
ಹೌದ್.
ಕರೆಯಾಗಿ ಯಾರೇ ಮಾಡು ದಾನ ಮಾಡು ಅಂತೇಳಿ ಹೇಳಿದ್ರನ್ನ ಹಿಂದ
ಹೌದ್.
ಮಾಡಿದ್ದಕ್ಕಾಗಿ ಮುಂದ ಮಾಡಿದ ಫಲ 1000 ಮೊಳ ಸೀರೆ ಬತ್ತು ದ್ರೌಪದ ದೇವಿ.
ಹಾ ಹಾ. ಹೌದ್ ಹೌದ್ ಹೌದ್.
ಇನ್ನೊಂದು ಮಾತು ಹೇಳೋದೈತಿ ಅವ್ರಿಗೆ.
ಏನ್ರಿಪ್ಪ?
ಸಿದ್ಧಲಿಂಗ ಕವಿ ಹೇಳ್ತಾನ ಒಂದು ಮಾತಿನಾಗ, ಶಿಸ್ತಾಗಿ ಹೇಳತ್ತುಂಟು ಸಿದ್ಧರ ಸ್ಟೋರಿ ಹಸದವ್ರು ಮಾಡದಂಗ ಆಗಬೇಕು ಅನ್ಯಾರಿ.
ಏನಂತ? ಹಾ ಹಾ.
ಶಿಸ್ತಾಗಿ ಹೇಳೋ ಸಿದ್ಧರ ಸ್ಟೋರಿ ಹಸದವ್ರು ಮಾಡಿದಾಗ ಆಗಬೇಕು ಅನ್ಯಾರಿ.
ನಾರಿ.
ಕೂಡಿದ ಹಿರಿಯರು ಕುಂತ ಅನಿಬೇಕು ಬಾಳ ಬಾರಿ, ತಟ್ಟಂದ ಬಿಟ್ಟಂಗ ಬೀಜದ ಹೋರಿ.
ಹೌದು ಹೌದು ಹೌದು.
ಶಿವನಿಗೆ ಹುಡುಗ ಯಾವಾಗ ಬರ್ತಾರಂತೇಳಿ ಜನ ಹುಬ್ಬಗೈ ಹಚ್ಚಿ ಕಾಯ್ಬೇಕ, ದಾರಿ ದಾರಿ ಅಂತ ಹೇಳ್ತಾನ.
ಹೌದು ಹೌದು ಹೌದು.
ಸ್ಟೋರಿ ಹಚ್ಚಿ ಮಾತಾಡೋರು ಎಳಿ ಬಿಚ್ಚಿ ಬಿಚ್ಚಿ ಇಟ್ಟಂಗ ಆಗ್ಬೇಕು.
ಹೌದಾ?
ಯಾರು ಮಾತಾಡ್ತು ನೀನ ನೀ?
ಕುಚ್ಚು ಕುಚ್ಚು ಕುಚ್ಚು.
ಅವ ಹಾಡೋ ಹಾಡ್ತಾನೆ ಬೇಕಾದಂಗ.
ಹೌದು.
ಇವ್ ಮಗಳು ಪೋತರಾಜನ ಗತ್ಲೆ ಹೊಕ್ಕನೆ ಕೈ ಮಾಡ್ಕೋತ ಮಗ.
ಈ ದಂಡಿದ ಆ ದಂಡಿಗೆ, ಆ ದಂಡಿದ ಈ ದಂಡಿಗೆ.
ಹಾನು ನೀನ ಆ ಹಾಡೋ ಮರ್ಯಾದೆ ಕಳೆದಿದ್ದೀನಿ.
ಹೌದು ಹೌದು.
ಪಿಂಟು ಮಾಸ್ತರ್ ಭಾರಿ ಮಾತಾಡ್ತಾನ ಭಾರಿ ಮಾತಾಡ್ತಾನ, ಅದೊಂದು ಸೋಂಗ್ ಹಾಕ್ಲಕತ್ತಾನ ಒಳಗ.
ಹೌದಾ?
ನಿನ್ನ ಸೋಂಗ್ ಯಾಕಡ್ರೆ ನಡೆಸಿ ಈ ಕಡೆ ನಡೆಸಿ ಬೇಡ. ನಿನ್ನ ಒಂದು ಮಾತು ಹೇಳ್ತೀನಿ.
ಏನಿಪ್ಪ?
ಏನಂತ ಕೇಳಿದ್ರ, ಪದ ಹಾಡುವಂತ ಸಂದರ್ಭದೊಳಗ ನಡುವೆ ತರವಿ ಮಾತು ಹೇಳಕತ್ತಿದ.
ಹೌದ್.
ಇನ್ನ ಪದ ಮುಂದೆ ಮೂರು ನುಡಿ ಇತ್ತು ಅಥವಾ ನಾಲ್ಕು ನುಡಿ ಇತ್ತು ಗುರುತಿಲ್ಲ.
ಹೌದ್.
ಆ ಪದ ನಡುವೆ ತರಿವಿ ಮಾತು ಹೇಳಿ ದೈವದವ್ರು ಯಾ ಸಾಕು ಬಿಡು, ಯಾರು ಹೇಳ ಚಂತಾರ ಮಾತಾಡ ಪದ ಅಲ್ಲಿಗೆ ಕ್ಯಾಲಿ ಹಚ್ಚಿ ಕ್ಯಾಲಿ.
ಹೌದು.
ಪದ ನಡಬರ್ಕ ಬಿಟ್ಟಾನ.
ಹೌದಾ?
ನಡಬರ್ಕ ಬಿಟ್ಟು ಮುಂದೆ ಕ್ಯಾಲಿ ಹಚ್ಚಿದಪ್ಪ ಅಂತ ಕೇಳಿದ್ರ ಅಂದ್ರೆ ಎಂಗೇಜ್ಮೆಂಟ್ ಮಾಡಿ ಒತ್ತಾಟಿ ಕುಬ್ಸಕ್ ಹೋಗವ್ರಿ ನೀವು.
ಹೌದಾ? ಇಲ್ಲಾಗ ಮಾಡ್ತಾ ಹಂಗ ಮಾಡಬಾರ್ರಿ ಸರ್ ಹೊಟ್ಟೆ ಇವತ್ತ.
ನಡು ಲಗ್ನ ಯಾರು ನಿಮ್ಮ ಮಾಯಿ ಮಾಡ್ತಾರ ಪಿಂಟು ಮಾಸ್ತರ್?
ಸರ್ ನೀವೇ ನೋಡ್ರಿ ಮತ್ತೆ.
ಹೈಸ್ಕೂಲ್ ಸಾಲಿ ಮಾಸ್ತರ ಸಾಲಿ ಹೋಗಾಗ ಪ್ಯಾಂಟ್ ತಂದಿನ ಒಂದು ಸಂತ್ಯಾಗ.
ಹೌದು ಹೌದು.
ಸಂತ್ಯಾಗ ಪ್ಯಾಂಟ್ ತಂದು ಮನ್ಯಾಗ ಮಡದಿ ಹೇಳೋದಂತ.
ಏನಪ್ಪ?
ಏ ನಾವ್ ಜರ ಡ್ಯೂಟಿಗೆ ಹೋಗಿ ಬರ್ತೀನಿ, ಪ್ಯಾಂಟ್ ತಂದಿನಿ, ಇದೊಂದು ಉದ್ದ ಆಗ್ಯಾದ.
ಹೌದ್.
ಒಂದು ನಾಲ್ಕು ಬಟ್ಟು ಕತ್ತರಿಸಿ ನಾಲ್ಕು ಬಟ್ಟು ಮಡಿಚಿ ಹೊಲಿ ಇದೊಂದು.
ಹೌದ್ ಹೌದ್ ಹೌದ್.
ಆಯ್ತು ತೋರಿ ಅಂದದಕ್ಕೆ.
ಹಾ ಹಾ.
ಒಂದು ಹೆಜ್ಜೆ ಎರಡು ಹೆಜ್ಜೆ ಮುಂದೆ ಹೋಗಿ ಸರ್ ಹೊಳ್ಳಿ ವಿಚಾರ ಮಾಡ್ದ.
ಹಾ ಹಾ.
ಮನ್ಯಾಗ ಮಗಳನು ಟೇಲರ್ ಅದಾಳ, ಹೆಂಡ್ತಿನೂ ಟೇಲರ್ ಅದಾಳ. ಹೆಂಡ್ತಿ ಏನೋ ದಗದ್ನ್ಯಾಗ ಮರ್ತಿಗಿದ್ದಾಳ ಅಂತ ತಿಳ್ಕೊಂಡು ಮಗಳಿಗೆ ಹೇಳೋದನತ್ತ.
ಹೌದಾ?
ಯಾವ ಮಗಳ, ನಿನ್ನೆ ಪ್ಯಾಡ್ ತಂದಿನಿ, ಅದು ಸ್ವಲ್ಪ ಉದ್ದಾಗ್ಯಾದ.
ಹಾ ಹಾ. ಆಯ್ತು.
ನಾಲ್ಕು ಬಟ್ಟು ಕತ್ತರಿಸಿ ನಾಲ್ಕು ಬಟ್ಟು ಮಡಿಚಿ ಹೊಲಿಯವ ಅನ್ನೋದು.
ಆಯ್ತು.
ಆಯ್ತು ಹೇಳಪ್ಪ ಅಂದಳು ಆಕಿನು.
ಹೌದ್.
ಇನ್ನು ಮನ್ಯಾಗ ಸೊಸಿ ಒಬ್ಬಾಕಿದ್ರೆ ಸೊಸಿನೂ ಟೇಲರ್ತಿದ್ವು.
ಹಾ ಹಾ.
ಸೊಸಿಗೆ ಹೇಳದ ಮತ್ತೆ ಮಗಳು ಮರ್ತಿಗಿದ್ದಾಳ ಅಂತೇಳಿ.
ಹೌದು.
ಸೊಸಿ, ನಿನ್ನೆ ಸಂತ್ಯಾಗ ಪ್ಯಾಂಟ್ ತಂದಿನಿ.
ಹೌದ್.
ಅದು ಒಂದು ನಾಲ್ಕು ಬಟ್ಟು ಮಡಿಚಿ ನಾಲ್ಕು ಬಟ್ಟು ಕತ್ತರಿಸಿ ಹೊಲಿಯವ ಅಂತ.
ಹೌದ್ ಹೌದ್ ಹೌದ್.
ಆಯ್ತು ಹೇಳ್ರಿ ಮಾಮಾರ ಅಂದ್ರು.
ಹೌದು.
ಇವ ಹೋದ ಡ್ಯೂಟಿಗೆ.
ಹಾ ಹಾ.
ಮೊದಲು ಯಾರು ಹೆಂಡತಿ ಹೇಳಿದ್ದಾರೆ, ಹೆಂಡತಿ ನಾಲ್ಕು ಬಟ್ಟು ಮಡಿಚಿ ಕತ್ತರಿಸಿ ನಾಲ್ಕು ಬಟ್ಟು ಮಡಿಚಿ ಹೊಲದ್ರು.
ಹೌದು.
ಇನ್ನು ನಮ್ಮ ಹೊಲದಲ್ಲಿ ಯಾರಿಗೆ ಗೊತ್ತ ತಿಳ್ಕೊಂಡು ಮಗಳು ಬಂದಳು, ಮಗಳು ನಾಲ್ಕು ಬಟ್ಟು ಕತ್ತರಿಸಿ ನಾಲ್ಕು ಬಟ್ಟು ಮಡಿಚಿ ಹೊಲದ್ರು.
ಹೌದು, ಮೊಳಕಾಲಿಗೆ ಬರ್ತ್ರಿಪ್ಪ ಅದು.
ನಮ್ಮ ಅತ್ತೆ ಮತ್ತಿದ್ರೆ ನಮ್ಮ ನಾದಿನಿ ಕೂಡಿ ಹೊಲದಾರೇನಿಲ್ಲ ಯಾರಿಗೆ ಗೊತ್ತ ತಿಳ್ಕೊಂಡು ಸೊಸಿ ಬಂದ್ರು, ಆಕಿನೂ ನಾಲ್ಕು ಬಟ್ಟು ಕತ್ತರಿಸಿ ನಾಲ್ಕು ಬಟ್ಟು ಮಡಿಚಿ ಹೊಲದ್ರು.
ಇದು ಲಂಗೋಟಿನೇ ಐತ್ರಿ ಪೂರಾ ಇದು.
ಇವ ಆಟೋಟಿಗೆ ಸಾಲಿ ಬಿಟ್ಟು ಐದಕ್ಕೆ ಬಂದ ಮನೆಗೆ.
ಹೌದಾ?
ಪ್ಯಾಂಟ್ ಹಂಗಾಗ್ಯದ ನೋಡ್ಬೇಕಂತ ಬಂದ. ಹೊಸ ಪ್ಯಾಂಟ್ ತಂದಿನ ಹೆಂಗಾಗ್ಯದ ನೋಡ್ಬೇಕು.
ಹೌದ್ ಹೌದ್.
ಬಂದ್ ಹಾಕೊಂಡು ನೋಡ್ತಾನ, ಈ ಕಡೆ ಪುಲ್ಲು ಇಲ್ಲ, ಈ ಕಡೆ ಹಾಪುನು ಇಲ್ಲ. ಪಿಂಟು ಮಾಸ್ತರ, ನೀ ಹಾಡು ಸಂದ ಪೂರಾನು ಇಲ್ಲ, ಹಾಪುನು ಇಲ್ಲ.
ಹೌದಾ?
ಕಚ್ಚ ಕಚ್ಚನೆ ಬೇರೆ, ಪಕ್ಕ ಪಕ್ಕನೆ ಬೇರೆ ಅಂದಾಗ ಆಗ್ಯದ.
ಕುಚ್ಚು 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 ಮಾಡ್ಲತ್ತಾರ ಅವ್ರು ಒಟ್ಟೆ.
ದೈವದವರು ಮಾತು ಬೇಡ ಮಾತು ಬಿಡಕರೆ ಪದ ನಡಬರಕ್ಕೆ ಯಾಕೆ ಬಿಟ್ಟಿ?
ಪದ ನಡ್ಬರ್ಕ ಬಿಟ್ಟು ಖಾಲಿನ ಹಚ್ಚಾರ ಅವ್ರು, ದಂಡಿಗೆ ಹೋಗ್ಯಾರ ಒಟ್ಟಾಟ.
ಉಣ್ಣೋ ತಾಟಿನಾಗ ಅನ್ನ ಹಾಕಿ ಸಾರು ಹಾಕಲಾರ್ದೆ ಊಟ ಆಗ್ತೈತಿ?
ತುತ್ತು ಗಂಟ್ಲಾಗ ಸಿಗ್ತಾವ್ರಿ, ಉಲ್ಟಿ ಬರ್ತದ ಹೊಳ್ಳಿ.
ವಿಚಾರ ಮಾಡ ಮಾಸ್ತರ, ದೊಡ್ಡ ಮಾಸ್ತರ್ ಇದಿ, ನಾಡ ತಿರುಗಿ 5 ವರ್ಷ ಬಂದಿನಿ ಅಂತ ಹೇಳ್ತಿದ್ದಿ, ಖರೆ 5 ವರ್ಷ ಹಿಂಗೆ ಬಂದಿದ್ದೀನಿ.
ಹೌದ್.
ಇರ್ಲಿ, ಇನ್ನ ಇನ್ನೊಂದು ಮಾತು ಹೇಳಿದ್ರು ಅವ್ರು.
ಏನ್ ಹೇಳ್ಯಾರಿಪ್ಪ?
ವಿಷಯ ಪ್ರಯತ್ನ ಮಾಡಬೇಕು ಅಂತ ಹೇಳಿ.
ಹೌದ್.
ಮತ್ತು ನಿಮ್ಮ ಬಾಯಿಲೆ ನೀವೇ ಪ್ರಯತ್ನ ಮಾಡಬೇಕಂದಾಗ ಮಾಡೋದು ಹೆಚ್ಚಿಗಾಯ್ತಲ್ಲ.
ಹೌದ್ ಹೌದ್.
ಯಾವಾಗ ಏಕಲವ್ಯ ಬಿಲ್ವಿದ್ಯೆ ಕಲಿಬೇಕಂತ ತಿಳ್ಕೊಂಡು ದ್ರೋಣಾಚಾರ್ಯ ಹತ್ತಿರ ಹೋದ.
ಹಾ ಹಾ. ಹೌದ್.
ದ್ರೋಣಾಚಾರ್ಯ ಹತ್ತಿರ ಹೋದಂತ ಸಂದರ್ಭ ಗುರು ನನಗ ವಿದ್ಯೆ ಕಲಿಸ್ಬೇಕಂತ ಕೇಳ್ದ ನೆತ್ತು.
ಹಾ ಹಾ. ಅವಾಗ ಏನಂದ್ರಿ ದ್ರೋಣಾಚಾರ್ಯ?
ದ್ರೋಣಾಚಾರ್ಯ ಹೇಳ್ತಾನ, ರಾಜಪುತ್ರರಿಗೆ ಮಾತ್ರ ನಾ ವಿದ್ಯಾ ಕಲಿಸ್ತೇನೆ, ನಿನ್ನಂತವನಿಗೆ ವಿದ್ಯಾ ಕಲಿಸಲ್ಲ.
ಏನಂತ?
ತಿರಸ್ಕಾರ ಮಾಡ್ದ. ಕೇಳಿದ ಕರೆ ಹೋಗಿ ಕಲಿಸಬೇಕಾಗಿತ್ತು, ಯಾಕೆ ಕಲಿಸಲಿಲ್ಲ?
ಹೌದ.
ಕಲಿಸಲಿಲ್ಲ.
ಹಾ ಹಾ.
ಯಾವಾಗ ಗುರು ವಿದ್ಯೆ ಕಲಿಸಿಲ್ಲ ಅಂದ್ರೆ ಆ ವಿದ್ಯೆ ನಾ ಕಲಿತೇ ತೀರಬೇಕಂತ ತಿಳ್ಕೊಂಡು ಏಕಲವ್ಯ ಕಾಡಿಗೆ ಹೋದ.
ಹೌದ.
ಕಾಡಿಗೆ ಹೋಗಿ ಯಾರು ಹೇಳಾರ್ದೆ ಕೇಳಾರ್ದೆ ಗುರುವಿನ ಮಣ್ಣಿನ ಮೂರ್ತಿಯನ್ನ ಮಾಡದ.
ಮಾಡಿದ್ರಿಪ್ಪ, ಮಾಡ್ದ.
ಕ್ಷೇಮ ದ್ರೋಣಾಚಾರ್ಯ ಹೆಂಗ ಗುರು ಇದ್ದನು ಅದೇ ತರನಾಗಿ ಮಣ್ಣಿನಿಂದ ಮೂರ್ತಿಯನ್ನು ತಯಾರು ಮಾಡದ.
ಹೌದ.
ತಯಾರು ಮಾಡಿ ಸಾಕ್ಷಾತ್ ಗುರುನೇ ಮುಂದದಾನಂತ ತಿಳ್ಕೊಂಡು ನಂಬದ.
ಹಾ ಹಾ.
ಗುರುವಿಗೆ ಎಟ್ಟು ಅನ್ಸ್ತಿದ್ವು ಆ ಮಣ್ಣಿನ ಮೂರ್ತಿಗೂ ಅಟ್ಟು ಅಂಜಿ ವಿದ್ಯಾ ಕಲೀಲಾಕತ್.
ಹೌದ್ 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 ಹೌದ್.
ಯಾರು ಹೇಳೋರು ಇಲ್ಲ, ಕೇಳೋರು ಇಲ್ಲ. ಕಾಡಿನೊಳಗ ವಿದ್ಯಾ ಕಲೀಲಾಕತ್ತ.
ಹಾ ಹಾ.
ವಿದ್ಯಾ ಕಲ್ಕೋತ ಕಲ್ಕೋತ ವಿದ್ಯಾ ಬಿಲ್ ಹಚ್ಚಿ ಬಾಣ ಬಿಡುದು ಕಲಿತ ಮುಂದ ದ್ರೋಣಾಚಾರ್ಯ ಗುರು ಶಿಷ್ಯರೊಡಗೂಡಿ ಅರ್ಜುನನ್ನ ಕರ್ಕೊಂಡು ಕಿಸಿದ್ರ ಕಾಡಿಗೆ ಹೋಗೋಣ ನಡ್ರಿ ಭೇಟಿ ಆಗ್ಲಕ್ಕಂದ.
ಹೌದ್ ಹೌದ್.
ಕಾಡಿಗೆ ಕರ್ಕೊಂಡು ಬಂದು ಎಲ್ಲಾರು ಕೂಡಿ ಭೇಟಿ ಆಡ್ಕೊತ ಬಂದಂತ ಸಂದರ್ಭ ಅರ್ಜುನನ ನಾಯಿ ಬಗಳಕತ್ತ ಕಾಡಿನೊಳಗ.
ಹಾ ಹಾ.
ಆ ಕಾಡಿನೊಳಗ ಅರ್ಜುನ ನಾಯಿ ಬಗಳತಿರ್ತಕ್ಕಂಥ ಶಬ್ದ ಏಕಲವ್ಯನ ಬಿಲ್ವಿದ್ಯ ಕಲೀಲಾಕ ತೊಂದರೆ ಕೊಡ್ಲಾಕತ್ತು.
ಹಾ ಹಾ.
ಶಬ್ದ ಕಿವಿಯೊಳಗ ಬೀಳಕತ್ತು.
ಹೌದ.
ಎಲ್ಲೋ ಬಗಳಕತ್ತದ ನಾಯಿ,
ಇಲ್ಲಿ ತೊಂದ್ರೆ ಕೊಡ್ಲತ್ತಾಳ.
ನೋಡ್ರಿ ಪುಣ್ಯಾತ್ಮರೇ, ಹೆಂಗ ಆ ನಾಯಿ ನನ್ನ ಗಪ್ಪು ಮಾಡ್ತಾನೆ ಏಕಲವ್ಯ.
ಹೆಂಗ್ರಿಪ್ಪ?
ವಿಚಾರ ಮಾಡ್ದ, ಎಲ್ಲೋ ಬಗಳ್ತಿರ್ತಕ್ಕಂಥ ನಾಯಿ ಇಲ್ಲಿಂದ ಹೆಂಗ ಗಪ್ಪ ಮಾಡಬೇಕಂತ ತಿಳ್ಕೊಂಡು ಶಬ್ದ ವೇದಿ ಅಂತಕ್ಕಂಥ ಬಾಣ ಬಿಟ್ಟ. ಹೋಗಿ ಅರ್ಜುನ ನಾಯಿ ಬಾಯಿ ಕೂತು.
ಹೌದ್.
ನಾಯಿ ಬಗಳದು ಬಂದಾಯ್ತು.
ಹಾ ಹಾ.
ಅರ್ಜುನ ಗಾಬರಿ ಆದಯಪ್ಪ.
ಹಾ ಹಾ.
ದ್ರೋಣಾಚಾರ್ಯ ಗುರು ಮೂರು ಲೋಕದ ಗಂಡ ಅರ್ಜುನ ಅಂತ ತಿಳ್ಕೊಂಡು ನನಗ ಬಿರುದು ಕೊಟ್ಟಿದ್ದೆ, ನಿನ್ನಂತ ಬಿಲ್ವಿದ್ಯದೊಳಗ ಪ್ರವೀಣಿ ಯಾರಿಗೂ ಮಾಡಂಗಿಲ್ಲ, ಅಂತ ವಿದ್ಯೆ ಯಾರಿಗೆ ಕಲಸಂಗಿಲ್ಲ ಅಂತೇಳಿ ಮಾತು ಕೊಟ್ಟಿದ್ದೆ ನನಗ.
ಹೌದಾ? ಹೌದಾ?
ಕರೆ ಇಂಥ ವಿದ್ಯೆ ಯಾರು ಬಲ್ಲ, ಯಾರಿಗೆ ಕಲಿಸಿದೆ ಹೇಳು ಅಂತ.
ಹೌದ್ ಹೌದ್. ಅವಾಗ ಏನಂತಾರಪ್ಪ ದ್ರೋಣಾಚಾರ್ಯ?
ಅರ್ಜುನ, ನಿನ್ನ ಬಿಟ್ಟು ನಾ ಯಾರಿಗೂ ವಿದ್ಯೆ ಕಲಿಸಿಲ್ಲ ನಾ.
ಹೌದಾ?
ಕಲಿಸಿಲ್ಲ ಅಂದ್ರೆ ಇದು ಎಲ್ಲಿದು ಬತ್ತಂದ. ಕಾಯಿನ ಸಂಚಾರ ಮಾಡ್ಕೋತ ಸಂಚಾರ ಮಾಡ್ಕೋತ ಬಂದ್ರು. ಬರೋದ್ರೊಳಗೆ ಏಕಲವ್ಯ ಬಿಲ್ವಿದ್ಯೆ ಕಲೀಲಾಕತ್ತಿದ್ದ.
ಹೌದ್ ಹೌದ್.
ಗುರು ಬರೋದು ನೋಡ್ದ, ನೋಡಿದವನೇ ಓಡೋಡಿ ಬಂದು ತನ್ನ ಬಾಣ ಬತ್ತಕನ್ನು ಗುರುವಿನ ಪಾದದ ಮಗ್ಗಲ ಇಟ್ಟು ಗುರುವಿನ ಪಾದಿಗೆ ನಮಸ್ಕಾರ ಮಾಡ.
ಹೌದ್.
ಅವಾಗ ಕೇಳ್ತಾನ ದ್ರೋಣಾಚಾರ್ಯಪ್ಪ, ನೀನು ಯಾರು ಅಂತ ಕೇಳ.
ಹೌದ.
ಯಪ್ಪ, ನಾನು ಒಬ್ಬ ನಿಮ್ಮ ಶಿಷ್ಯ.
ಹೌದ್.
ನಾನು ಒಬ್ಬ ನಿಮ್ಮ ಶಿಷ್ಯ ಅಂತಂದಾಗ, ನಾ ನಿನಗ ವಿದ್ಯೆ ಕಲಿಸೇ ಇಲ್ಲ, ನಾ ನಿನಗ ಗುರುನೇ ಆಗಿಲ್ಲ ಕರೆ, ವಿದ್ಯೆ ಹೆಂಗ ಕಲಿತಿದಿ ಅಂತ ಕೇಳ.
ಹೌದ.
ಯಪ್ಪ, ಇಲ್ಲಿ ನೋಡು, ನಿನ್ನ ಮಣ್ಣಿನ ಮೂರ್ತಿಯನ್ನು ಮಾಡೀನಿ.
ಹೌದ.
ನಿನ್ನ ಮೂರ್ತಿಯನ್ನು ಮಾಡಿ ನಿನಗೆ ಎಷ್ಟು ಅನ್ಸಿದೋ ಅಟ್ಟ ಈ ಮಣ್ಣಿನ ಮೂರ್ತಿಗೆ ಅಂಜಿ ವಿದ್ಯೆ ಕಲಿತೀನಿ ಅಂತ ಹೇಳೋದು.
ಹೌದ್, ಹೌದ್, ಹೌದ್.
ಶಬಾಷ್ ಅಂತ ಹೇಳಿ ತಿಳ್ಕೊಂಡ ಆಶೀರ್ವಾದ ಮಾಡದ. ಕಡಿ ಕೇಳ್ದ, ಏಕಲವ್ಯ, ಕರೆ ಗುರುವಿನ ಮಾಡ್ಕೊಂಡಿದಿ, ಗುರುವಿನ ಮಾಡ್ಕೊಂಡು ವಿದ್ಯಾ ಕಲಿತಿದಿ, ಕರೆ ಗುರು ಕಾಣಿಕೆ ಕೊಡ್ಬೇಕಲ್ಲ.
ಹಾ, ಹಾ. ಹಾ, ಹಾ. ಹೌದ್.
ಗುರು ಕಾಣಿಕೆ ಏನು ಕೊಡ್ತಿ ಅಂತ ಕೇಳೋದು.
ಅವಾಗ ಏನ್ ಹೇಳ್ತಾನ್ರಿ ಏಕಲವ್ಯ?
ಯಪ್ಪ, ಏನು ಬೇಡ್ತಿ ಬೇಡ, ಬೇಡಿದ್ದ ಕೊಡ್ತೀನಿ ಅಂತ ಹೇಳೋದು.
ಹೌದ.
ಅವಾಗ ಬೇಡಿದ್ದೆ ಕೊಡ್ತೀನಿ ನಂಗ. ಇಲ್ಲಿ ನೋಡ್ರಿ, ಗುರುವಿನ ಬಲಿ ಹೆಂಗ ಮನಸ್ಸದ, ಹೇಳೋರು ಕೇಳೋರು.
ಹೌದ.
ಹೆಂಗಂತ ಕೇಳಿದ್ರ, ಅರ್ಜುನಗ ಮೂರು ಲೋಕದ ಗಂಡ ಬಿಲ್ವಿದ್ಯದೊಳಗೆ ಬಿರುದು ಕೊಡುವ ಅದಾನ.
ಹೌದ್.
ಆದ್ರೆ ಏಕಲವ್ಯನ ಹಂಗ ಬಿಟ್ನಿ ಅಂದ್ರೆ ಏಕಲವ್ಯ ಹೆಚ್ಚಿಗೆ ಆಗ್ತಾನ ಅಂತೇಳಿ.
ಹೌದ್.
ಏಕಲವ್ಯಾಗ ನೀ ಏನು ಕೊಡ್ತಿ ಅಂತ ಕೇಳಿದಾಗ ಬೇಡಿದ ಕೊಡ್ತೀನಿ ಅಂದಾಗ ಹಂಗ ನಿನ್ ಹೆಬ್ಬಟ್ಟು ಕೊಡತ್ತೇಳಿ ಹೆಬ್ಬಟ್ಟು ಇಸ್ಕೊಂಡ.
ಹೌದ್, ಹೌದ್, ಹೌದ್.
ಖರೆ ವಿದ್ಯೆ ಕಲಿಸಿಲ್ಲ, ಅವನಿಗೆ ಹೇಳಿಲ್ಲ ಕೇಳಿಲ್ಲ, ಆದ್ರೂ ಕೂಡ ಅವನ ಹೆಬ್ಬಟ್ಟು ಕಸ್ಕೊಂಡ.
ಹೌದ್.
ಜಗತ್ತಿನೊಳಗೆ ಹೇಳಾರ್ದೆ ಕೇಳಾರ್ದೆ ಮಾಡುದು ಶ್ರೇಷ್ಠ ಅಂತ ತಿಳ್ಕೊಂಡು ಏಕಲವ್ಯನ ಹೆಸರು ಇನ್ನೂ ಉಳಿದೈತಿ.
ಹೌದ್, ಹೌದ್, ಹೌದ್.
ಇರ್ಲಿ, ಬಹಳ ಮಾತಾಡ್ಲಾರ್ದೆ ಯಥಾಪ್ರಕಾರ ಇನ್ನೂ ನಾಲ್ಕು ನುಡಿ ಕ್ಯಾಲಿ ಹಾಡೋನು. ಅವ್ರಿಗೊಂದು ಮಾತು ನಾವು ಪ್ರಶ್ನೆ ಏನು ಕೇಳುದು ಬ್ಯಾಡ್ರಿ, ಅವ್ರು ಕೇಳಾರ ಯಾಕೆ ಕೇಳಲ್ಲ.
ಹೌದ್.
ಅವ್ರಂತೂ ಉತ್ತರ ಕುಲ ಮಾಡಿ ಈಗ.
ಹೌದು.
ಯಾನ್ ಕೆಲಸ ಕೊಡಂಗಿಲ್ಲತ್ತಾರ ಅವ್ರು.
ಹೌದ್, ಹೌದ್. ಕೈ ಅಳಗಾಡ್ಸ್ಲತ್ತಾರ ಅವ್ರು ಅಲ್ಲೇ.
ಗೊತ್ತಾಗ್ಯದ ಅನ್ನ ಕುದ್ದಾದ ಅಂತ ತಿಳ್ಕೊಂಡು ಗಡಿಗ್ಯಾಗ ಪೂರ ಕೈ ಆಡಿಸೋದು ಬೇಕಾಗಿಲ್ಲ, ಒಂದು ಅಗಲ್ ಹೆಚ್ಚಿಗೆ ನೋಡಿದ್ರೆ ಸಾಕು.
ಹೌದ್, ಹೌದ್.
ತಿಳಿತದ?
ಹೌದ್.
ಇರ್ಲಿ, ಇನ್ ಕ್ಯಾಲಿಯನ್ನ ಹಾಡಿ ಸರಜೋಡಿ ಸಂಘದವ್ರಿಗೆ ಚಾನ್ಸ್ ಕೊಟ್ಬಿಡು.
ಹೌದ್.
ಹಲೋ.